Hi friends, welcome to Kathaa Ranjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ.
ಅನುರಾಗಬಂಧನ ಭಾಗ 108. ಆ ಆರವ್ ಕೆಲಸ ಬಿಟ್ಟು ಎಷ್ಟು ದಿನ ಆಯಿತು? ಅವನ ಬಗ್ಗೆ ವಿಚಾರಿಸೋಣ ಅಂದ್ಕೊಂಡ್ರೆ ಅವರ ಆಫೀಸ್ ಬೇರೆ ಈಗ ಕ್ಲೋಸ್ ಆಗಿದೆ. ನಾಳೆ ಭಾನುವಾರ, ಇನ್ನು ಆಫೀಸ್ ಓಪನ್ ಆಗೋದು ಸೋಮವಾರ. ನೋ ನೋ, ಅಷ್ಟು ದಿನ ಕಾಯೋ ಪೇಷನ್ಸ್ ನನಗಿಲ್ಲ. ಪ್ರಾದ್ಯ ಫೋನ್ ಲೊಕೇಶನ್ ಟ್ರೇಸ್ ಮಾಡಿಸಿದ್ರೆ ಏನಾದರೂ ಹೆಲ್ಪ್ ಆಗ್ಬೋದಾ? ಫೋನ್ ಸ್ವಿಚ್ ಆಫ್ ಇರೋದ್ರಿಂದ ಟ್ರೇಸ್ ಮಾಡಿಸೋಕ್ಕೂ ಕಷ್ಟ. ಆರವ್ ನಂಬರ್ ಆದರೂ ಇದ್ದಿದ್ರೆ ಟ್ರೇಸ್ ಮಾಡಿಸ್ತಿದ್ದೆ ಯೋಚಿಸುತ್ತಾ ಬೈಕ್ ಓಡಿಸುತ್ತಿದ್ದ ಅಭಿ ರಾಘವ್ ಇರೋ ಪೊಲೀಸ್ ಸ್ಟೇಷನ್ ಬಳಿ ತಲುಪಿದ. ನೀನು ಊರಿಗೆ ಬಂದು 2 ದಿನ ಆಯ್ತು. 2 ದಿನದಿಂದ ಪ್ರಾದ್ಯ ಎಲ್ಲಿದ್ದಾಳೆ ಅಂತ ಕಂಡುಹಿಡಿಯೋಕೆ ನಿನ್ನಿಂದ ಆಗ್ಲಿಲ್ವಾ? ಅವಳಿಗೆ ಹೇಳೋರು ಕೇಳೋರು ಯಾರಿಲ್ಲ ಅಂತ ನೀನು ಆಡಿದ ಆಟ ಆಗೋಗಿದೆ. ನೀನು ಪೊಲೀಸ್ ಅನ್ನೋ ವಿಷಯ ನಿನ್ನ ಹೆಂಡತಿಯಿಂದ ಮುಚ್ಚಿಟ್ಟು ನೀನೇನೋ ಸಾಧಿಸಿದೆ. ನೀನು ಅವಳಲ್ಲಿ ನಿಜ ಮುಚ್ಚಿಟ್ಟೆ ಅನ್ನೋ ಬೇಜಾರಲ್ಲಿ ಅವಳು ನಿನ್ನ ಬಿಟ್ಟು ಹೋದ್ಲು ಅನಿಸುತ್ತೆ. ಅಭಿನ ನೋಡುತ್ತಿದ್ದಂತೆ ಅವನಿಗೆ ಕಿರಿಕಿರಿ ಆಗುವಷ್ಟು ಜೋರಾಗಿ ಕೂಗಾಡಿದ ರಾಘವ್. ಸ್ಟೇಷನ್ನಲ್ಲಿದ್ದ ಉಳಿದ ಸಿಬ್ಬಂದಿಗಳು ಒಮ್ಮೆ ಗಪ್ಚುಪ್ಪಾಗಿ ರಾಘವ್ ಅಭಿನೇ ನೋಡುತ್ತಿದ್ದರು. ರಾಘು ಪ್ಲೀಸ್, ಅವಳು ನನ್ನ ಬಿಟ್ಟು ಹೋಗಿದ್ದಾಳೆ ಅಂತ ಮಾತ್ರ ಹೇಳ್ಬೇಡ. ಅದನ್ನ ಕೇಳೋಕೆ ಕಷ್ಟ ಆಗುತ್ತೆ. ನನ್ನ ಪ್ರಾದ್ಯ ನನ್ನ ಬಿಟ್ಟು ಎಲ್ಲೂ ಹೋಗಲ್ಲ, ಆ ನಂಬಿಕೆ ಇದೆ ನಂಗೆ. ಅವಳ ಫೋನ್ ಬೇರೆ ಆಫ್ ಇದೆ, ಅದಕ್ಕೆ ಸ್ವಲ್ಪ ಭಯ ಆಗ್ತಿರೋದು ನಂಗೆ. ಒಬ್ಬಳನ್ನೇ ಬಿಟ್ಟು ಹೋಗಿ ತಪ್ಪು ಮಾಡಿದೆ ಅನಿಸ್ತಿದೆ ಪ್ರಾದ್ಯನೇ ನೆನೆಸಿಕೊಳ್ಳುತ್ತಾ ಹೇಳಿದ ಅಭಿಷ್ಟ. ಸುಮ್ಮನೆ ಯೋಚಿಸಿದ್ರೆ ಅವಳು ಸಿಗೋದಿಲ್ಲ. ಮೊದಲು ಅವಳ ನಂಬರ್ ಟ್ರೇಸ್ ಮಾಡಿಸೋಣ. ಯಾವ ಲೊಕೇಶನ್ ಅಲ್ಲಿ ಫೋನ್ ಆಫ್ ಆಗಿತ್ತು ಅಂತ ಆದ್ರೂ ಗೊತ್ತಾಗುತ್ತೆ ಅಲ್ವಾ? ರಾಘವ್ ಹೇಳಿದ್ದು ಅಭಿಗೂ ಸರಿ ಅನಿಸಿತು. ರಾಘವ್ ಅವನ ಭಾವ ACP ಪ್ರತಾಪ್ನ ಪರ್ಮಿಷನ್ ಪಡೆದು ಪ್ರಾದ್ಯ ನಂಬರ್ ಟ್ರೇಸ್ ಮಾಡಲು ಸಿಸ್ಟಮ್ ಮುಂದೆ ಕೂತ. ಮೊದಲು ಪ್ರಾದ್ಯ ಫೋನ್ ಕೊನೆಯದಾಗಿ ಆಫ್ ಆಗಿದ್ದ ಲೊಕೇಶನ್ ಕೇರಳ ಅಂತ ತೋರಿಸಿತು. ಅಭಿ, ಪ್ರಾದ್ಯ ನಿನ್ನ ಹುಡುಕಿಕೊಂಡು ಕೇರಳ ಹೋದ್ಲಾ? ಅವಳ ಫೋನ್ ಆಫ್ ಆಗಿದ್ದ ಲೊಕೇಶನ್ ನೋಡಿದ ರಾಘವ್ ಅಭಿ ಇಬ್ಬರಿಗೂ ಅಚ್ಚರಿಯಾಗಿತ್ತು. ಅದೇನು ಸಣ್ಣ ಊರ? ಯಾವ ಧೈರ್ಯದ ಮೇಲೆ ಅವಳಲ್ಲಿವರೆಗೂ ಹೋದ್ಲು? ಇವಾಗ ನಾನು ಅವಳನ್ನ ಹೇಗೆ ಕಾಂಟ್ಯಾಕ್ಟ್ ಮಾಡ್ಲಿ? ಅವಳಾದ್ರೂ ನನ್ನ ಫೋನ್ಗೆ ಕಾಲ್ ಮಾಡ್ಬೋದು ಅಲ್ವಾ? ಅದೂ ಮಾಡಿಲ್ಲ. ಈಗ ಏನ್ ಮಾಡ್ಲಿ ರಘು? ಕೇಳಿದ ಅಭಿ ಮುಖದಲ್ಲಿ ಗಾಬರಿ ಇತ್ತು. ಎಲ್ಲದಕ್ಕೂ ನೀನೇ ಕಾರಣ. ನೀನು ಅವಳಿಗೆ ಫೋನ್ ಮಾಡಿ ಅಥವಾ ಮೆಸೇಜ್ ಮಾಡಿ ನೀನಿರೋ ಪರಿಸ್ಥಿತಿ ಬಗ್ಗೆ ಹೇಳಿದಿದ್ರೆ ಆಗ್ತಿತ್ತು. ರಾಘವ್ ಹೇಳಿದಾಗ ಅವನನ್ನೇ ಗುರಾಯಿಸಿದ ಅಭಿ. ನಾವಿದ್ದ ಕಡೆ ಸಿಗ್ನಲ್ ಇರಲಿಲ್ಲ. ಅದಲ್ಲದೆ ಯಾವ ಪರಿಸ್ಥಿತಿಯಲ್ಲಿ ಇದ್ವಿ ಅಂತ ನಿಂಗೂ ಗೊತ್ತು. ಗೊತ್ತಿದ್ದು ಹೀಗೆಲ್ಲ ಮಾತಾಡಬೇಡ ಹೇಳಿದ ಅಭಿ. ಸುಮ್ಮನಾದ ರಾಘವ್ ಸಿಸ್ಟಮ್ ಸ್ಕ್ರೀನ್ ಮೇಲೆ ಕಣ್ಣಾಡಿಸುತ್ತಿದ್ದ.
ರಾಘು, ಆರವ್ ನಂಬರ್ ಮತ್ತೆ ಪ್ರಾದ್ಯ ಫ್ರೆಂಡ್ ಸ್ವಾತಿ ಅಂತ ಇದ್ದಾಳೆ, ಅವಳ ನಂಬರ್ ಸಿಗುತ್ತಾ ನೋಡು, ಅದರಿಂದ ಏನಾದರೂ ಹೆಲ್ಪ್ ಆಗ್ಬೋದು. ಅಭಿ ಹೇಳಿದಂತೆ ರಾಘವ್ ಹುಡುಕಿ ನಂಬರ್ ಕೊಟ್ಟರೆ ಅಭಿ ಕೂಡಲೇ ಆ ನಂಬರ್ಗೆ ಕರೆ ಮಾಡಿದರೆ ಆರವ್ ನಂಬರ್ ಕೂಡ ಸ್ವಿಚ್ ಆಫ್ ಬರುತ್ತಿತ್ತು. ಇವನೇ ನನ್ನ ಪ್ರಾದ್ಯಾಗೆ ಏನೋ ಮಾಡಿದ್ದಾನೆ, ಅವನನ್ನು ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ ಅಭಿ ಹೇಳುತ್ತಿದ್ದಂತೆ ಅವನನ್ನು ಗುರಾಯಿಸಿದ ರಾಘವ್. ಸ್ವಲ್ಪ ತಾಳ್ಮೆ ಇರಲಿ, ಅವನ ಫೋನ್ ಸ್ವಿಚ್ ಆಫ್ ಆಗಿ ಈಗ ಒಂದು ಅರ್ಧ ಗಂಟೆ ಆಗಿರೋದು ನೋಡಿಲಿ ರಾಘವ್ ಹೇಳಿದಾಗ ಸ್ಕ್ರೀನ್ ಮೇಲೆ ನೋಡಿದ ಅಭಿ ಆಶ್ಚರ್ಯಗೊಂಡ. ಕಾಲ್ ಹಿಸ್ಟ್ರಿ ನೋಡು, ಆರವ್ ಅಷ್ಟು ಸಲ ಪ್ರಾದ್ಯಾಗೆ ಯಾಕೆ ಕಾಲ್ ಮಾಡಿದಾನೆ ಯೋಚಿಸುತ್ತಾ ಕೂತ ಅಭಿ. ಮೇಡಮ್, ನೀವೇನು ಅಂದ್ಕೊಳ್ಳಲ್ಲ ಅಂದ್ರೆ ಆಸ್ಪತ್ರೆಯಲ್ಲಿ ಪ್ರಾದ್ಯ ಜೊತೆ ಮಾತಾಡಲು ಅವಳೆದುರು ನಿಂತು ಕೈ ಕೈ ಹಿಸುಕಿಕೊಳ್ಳುತ್ತಿದ್ದ ಗೌತಮ್. ಏನ್ ಹೇಳಿ ಸಮಾಧಾನದಿಂದ ಮಾತಾಡಿದಳು ಪ್ರಾದ್ಯ. ಅದು ನಾವಿಲ್ಲಿಗೆ ಬಂದು 3 ದಿನ ಆಯಿತು. ಇವತ್ತು ಊರಿಗೆ ಹೋಗಿ ನಾಳೆ ವಾಪಸ್ ಇಲ್ಲಿಗೆ ಬರೋಣ ಅಂತಿದ್ದೀನಿ. ಇಲ್ಲಿ ನಿಲ್ಲೋಕೆ ನಿಮ್ಗೇನು ತೊಂದರೆ ಇಲ್ಲ ಅಲ್ವಾ? ಗೌತಮ್ ಹೇಳಿದಾಗ ಅವನನ್ನೇ ನೋಡಿದಳು ಪ್ರಾದ್ಯ. ನೀವು ಹೋಗಿ ಬನ್ನಿ, ನನಗೇನು ತೊಂದರೆ ಇಲ್ಲ ಸಮಾಧಾನದಿಂದ ನುಡಿದಳು ಪ್ರಾದ್ಯ. ಸಂಜೆ ಪ್ರಾದ್ಯಾಗೆ ಊಟ ತಂದುಕೊಟ್ಟು ಅವಳಲ್ಲಿ ಹೇಳಿ ಹೊರಟವನಿಗೆ ಅವಳ ಕೈಯಲ್ಲಿ ದುಡ್ಡಿಲ್ಲ ಅನ್ನೋದು ನೆನಪಾಗಿ ದುಡ್ಡು ಅವಳ ಕೈಗಿಟ್ಟಾಗ ನಿರಾಕರಿಸಿದಳು ಪ್ರಾದ್ಯ. ಬೇಡ thanks, ನೀವು ಹೊರಡಿ ಹೇಳಿದಳು. ಮೆಡಿಸನ್ ಎಲ್ಲ ತರೋಕೆ ಹೇಳಿದ್ರೆ ದುಡ್ಡು ಬೇಕಾಗತ್ತೆ, ಈಗ ದುಡ್ಡು ಇಟ್ಕೊಳ್ಳಿ ಹೇಳಿ ಅವಳ ಕೈಗಿಟ್ಟಾಗ ಬೇರೆ ದಾರಿ ಇರದೆ ಅವನಿಂದ ದುಡ್ಡು ಪಡೆದು ಬ್ಯಾಗ್ ಒಳಗಿಟ್ಟಳು. ಗೌತಮ್ ಅವನೂರಿನ ದಾರಿ ಹಿಡಿದ. ನೀವು ಬೇಗ ಹುಷಾರಾಗಿ ಅಕ್ಕ, ನಿಮ್ಮ ತಮ್ಮ ಅದೆಲ್ಲಿದ್ದಾನೋ ಒಂದು ಗೊತ್ತಾಗ್ತಿಲ್ಲ. ನನ್ನ ಫೋನ್ ಸ್ವಿಚ್ ಆಫ್ ಇರೋದಕ್ಕೆ ಎಷ್ಟು ಟೆನ್ಷನ್ ಮಾಡ್ಕೊಂತಾನೋ ಏನೋ. ನಾನಾದರೂ ಅವನಿಗೆ ಫೋನ್ ಮಾಡೋಣ ಅಂದರೆ ನನ್ನಲ್ಲಿ ಫೋನ್ ಇಲ್ಲ. ಇಲ್ಲಿಗೆ ಬಂದಮೇಲೆ ನಿಮ್ಮನ್ನ ಆ ಟೆಸ್ಟ್ ಈ ಟೆಸ್ಟ್ ಅಂತ ಕರ್ಕೊಂಡು ಹೋಗೋದ್ರಲ್ಲೇ ಬ್ಯುಸಿಯಾಗಿ ಬಿಟ್ಟೆ. ಡಾಕ್ಟರ್ ನೀವು ಹುಷಾರಾಗ್ತೀರಿ ಅಂತ ಗ್ಯಾರಂಟಿ ಕೊಟ್ಟಿದ್ದಾರೆ, ಅದಕ್ಕೋಸ್ಕರ ಕಾಯ್ತಾ ಇದ್ದೀನಿ. ನಿಮ್ಮ ತಮ್ಮನ ಟೆನ್ಷನ್ನಲ್ಲಿ ಏನು ಮಾಡಬೇಕು ಅಂತಾನೆ ತೋಚ್ತಾ ಇಲ್ಲ. ಆರವ್ ಸ್ವಾತಿಗೆ ಏನು ಮಾಡಿದ್ನು? ಆರವ್ಗೆ ಎದುರಿ ಇಲ್ಲಿಂದ ಕೇರಳ ಹೋಗಿದ್ದಕ್ಕೆ ಅಭಿ ಸಿಕ್ಕ ಮೇಲೆ ಖಂಡಿತ ಅವನು ಬೈತಾನೆ. ಸ್ವಾತಿನ ಆರವ್ ಕೈಯಿಂದ ಬಿಡಿಸೋಕೆ ಆಗದೆ ನಾನು ಕೂಡ ಸಿಕ್ಕಿ ಹಾಕಿಕೊಳ್ಳದೆ ಇಲ್ಲಿಂದ ಹೋದೆ. ನನ್ನ ಬಗ್ಗೆ ಸ್ವಾತಿಗೆ ಗೊತ್ತಾದ್ರೆ ನಾನೊಬ್ಳು ಸೆಲ್ಫಿಶ್ ಅಂದ್ಕೊಳ್ಳಲ್ವಾ? ಅಭಿ ನನ್ನ ಜೊತೆ ಇದ್ದಿದ್ರೆ ಆರವ್ ಬಗ್ಗೆ ಹೇಳಿ ಅವಳನ್ನ ಹೇಗಾದ್ರೂ ಮಾಡಿ ಕರ್ಕೊಂಡ್ ಬಾ ಅಂತ ಹೇಳಿದ್ರೆ ಅಭಿ ಅವಳನ್ನ ಆರವ್ ಕೈಯಿಂದ ಬಿಡಿಸಿ ಕರ್ಕೊಂಡ್ ಬರ್ತಿದ್ದ. ಈಗ ನಾನೇನ್ ಮಾಡ್ಲಿ? ಎಲ್ಲಿದ್ಯಾ ಅಭಿ ನೀನು? ಅಭಿಷ್ಟನ ಬಗ್ಗೆ ಯೋಚಿಸುತ್ತಾ ಕೂತಿದ್ದ ಪ್ರಾದ್ಯ ಕಣ್ಣಂಚು ತೇವವಾಗಿತ್ತು.
ಮಲಗಿದ್ದ ಪ್ರಜ್ಞಾನನ್ನೇ ನೋಡುತ್ತಿದ್ದ ಪ್ರಾದ್ಯಾಗೆ ಅವಳ ಕೈಗಳು ಅಲುಗಾಡಿದ್ದು ಕಾಣಿಸಿತು. ಅವಳ ಭ್ರಮೆ ಅಂದುಕೊಂಡು ಮತ್ತೆ ಪ್ರಜ್ಞಾನೇ ನೋಡುತ್ತಿದ್ದಾಗ ನಿಧಾನವಾಗಿ ಕಣ್ತೆರೆದ ಪ್ರಜ್ಞಾ ಮೊದಲು ಸೂರು ದಿಟ್ಟಿಸಿ ನಂತರ ಕಣ್ಣು ಆ ಕಡೆ ಈ ಕಡೆ ಹೊರಳಿಸಿದಳು. ಪ್ರಾದ್ಯಾಗೆ ಅಚ್ಚರಿಯಾಗಿ ಕಣ್ಣು ಉಜ್ಜಿಕೊಂಡು ಪ್ರಜ್ಞಾನೇ ನೋಡಿದಳು. ಕತೆ ಮುಂದುವರಿಯುವುದು.
ನಿಮಗೆಲ್ಲ ಈ ಕತೆ ಇಷ್ಟವಾಗಿದ್ದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.